ಸತತ ಸೋಲುಗಳಿಂದ I P ಎಲ್ನಿಂದ ಹೊರಬಂದ ಆರ್ ಸಿ ಬಿ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆರ್ ಸಿ ಬಿ ಫ್ಯಾನ್ಸ್ಗೆ ಹೇಳಿ, ನಮ್ಮ ಡಬ್ಲ್ಯೂ ಪಿ ಎಲ್ನಿಂದ ಹೊರ ಬಂದಿದೆ ಆರ್ ಸಿ ಬಿ ಅವರು, ಪಾಯಿಂಟ್ಸ್ ಟೇಬಲ್ನಿಂದ ಹೊರ ಬಂದಿದೆ ಅಂತಲೇ ಹೇಳ್ಬೋದು. W P L two thousand twenty five Premier ಲೀಗ್ನ ಹಾಲಿನ ಚಾಂಪಿಯನ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಡಬ್ಲ್ಯೂ ಪಿ ಎಲ್ನಿಂದ ಹೊರ ಬಂದಿದೆ ಅಂತಲೇ ಹೇಳ್ಬೋದು. ಅದು ಸಹ ಸತತ ಐದು ಸೋಲುಗಳಿಂದ. ಆದರೆ ಮುಂಬೈ ಇಂಡಿಯನ್ಸ್ ಇರುವುದು ಕೊನೆಯ ಪಂದ್ಯಕ್ಕೂ ಮುನ್ನವೇ ಆರ್ ಸಿ ಬಿ ತಂಡ ಪ್ಲೇ ಆಫ್ ಪ್ರೀಮಿಯರ್ ಲೀಗ್ನಿಂದ ಹೊರ ಬಂದಿದೆ, ಪ್ಲೇ ಆಫ್ನಿಂದ ಹೊರ ಬಂದಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇವಾಗೆ ಫಾಲೋ ಮಾಡಿ.